ಸರ್, ಈಗ APMC ವಿಚಾರ.
ಮೋದಿ ಅವರು
ಮನ್ ಕಿ ಬಾತ್ ನಲ್ಲಿ ಕೋಟೆ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ ಸರ್.
ನೋಡಿ ಇವ್ರೇ, ಈ ಮನ್ ಕಿ ಬಾತ್ ಕೇಳಿ ಕೇಳಿ ನಮಗೂ ಬೇಸರ ಆಗಿದೆ. 10 ತಿಂಗಳಾಯ್ತು. ಯಾವ್ದಾದ್ರು ಮಾತಾಡ್ಬೇಕಾದ್ರೆ ನಿಮ್ ಶ್ರಮ ಇರ್ಬೇಕು, ನಿಮ್ ಅನುದಾನ ಇರ್ಬೇಕು, ನಿಮ್ದು ಏನಾದ್ರೂ ಕೊಡುಗೆ ಇದ್ರೆ ನಮಗೂ ಕೇಳಕ್ ಇಂಟ್ರೆಸ್ಟ್ ಇರ್ತದಪ್ಪ. ಕಲಬುರ್ಗಿ ರೊಟ್ಟಿ ಬಗ್ಗೆ 2 ವಾರದ ಹಿಂದೆ ಮಾತಾಡಿದ್ರು, ಏನ್ ಕೊಡುಗೆ ಇತ್ತು ಅವ್ರದ್ದು? ಶೂನ್ಯ. ಕಲಬುರ್ಗಿ ಕೋಟೆ ಬಗ್ಗೆ ಮಾತಾಡ್ತಾ ಇದಾರೆ, ಏನ್ ಕೊಡುಗೆ ಇದೆ? ಶೂನ್ಯ. ASI ಬರುತ್ತಲ್ಲ, ಕೊಡ್ಲಿ ಅನುದಾನ. ಇನ್ನ ಒಂದ್ 2 ವಾರ ಆದ್ಮೇಲೆ ಸನ್ನತಿ ಬಗ್ಗೆ ಮಾತಾಡ್ತಾರೆ, ಏನ್ ಕೊಡುಗೆ ಕೊಟ್ಟಿದ್ದಾರೆ? ಸುಮ್ನೆ ಬೇರೆಯವ್ರು ಮಾಡಿರೋ ಶ್ರಮಕ್ಕೆ ಇವ್ರು ಕ್ರೆಡಿಟ್ ತಗೊಳೋದ್ರಲ್ಲಿ ನಂಬರ್ 1 ಆಗ್ತಾ ಇದಾರೆ. ಏನ್ ಕೊಟ್ಟಿದ್ದಾರೆ ಹೇಳಿ ಇವರು? ನಾನ್ ಟೂರಿಸಂ ಮಿನಿಸ್ಟರ್ ಇದ್ದಾಗ ಅಲ್ಲಿ ರೋಡ್ ಮಾಡಿಸಿದ್ದು, ಇದು ಮಾಡಿಸಿದ್ದು, ನಿಮ್ಮ ಹೈಕೋರ್ಟ್ ಜಜ್ಮೆಂಟ್ ಪ್ರಕಾರ ನಾವು ಅಲ್ಲಿ ಏನವರಿಗೆ ಹೊರಗಡೆ ಮನೆ ಮಾಡ್ಬೇಕಾಗಿದೆ, ಅವ್ರಿಗೆ ವಸತಿ ಕಲ್ಪಿಸ್ಕೊಡ್ಬೇಕಾಗ್ತದೆ, ಅದ್ರ ಪ್ರಯತ್ನ ನಾವು ಎಲ್ಲ ಮಾಡ್ತಾ ಇದ್ವಿ. ಇವ್ರದ್ದೇನಿದೆ ಕೊಡುಗೆ ಹೇಳಿ? ಬರೇ ಮನ್ ಕಿ ಬಾತ್, ಮನ್ ಕಿ ಬಾತ್.
ಸರ್, ಈಗ ಕೋರ್ಟ್ ತೀರ್ಪು ಪ್ರಕಾರ ಖಾಲಿ ಯಾವಾಗ ಮಾಡ್ತಾರೆ ಸರ್?
ಯಾವ್ದು?
ಕೋರ್ಟ್ ಖಾಲಿ ಯಾವಾಗ ಮಾಡ್ತಾರೆ?
ಅದು ವಸತಿ ಇಲಾಖೆಯಿಂದ ನಮಗೆ ಎಲ್ಲೆಲ್ಲಿ ಅವೈಲಬಿಲಿಟಿ ಇದೆ ಅಂತ ಮೊನ್ನೆ ಬಂದಿದೆ. ಸೊ ಇವಾಗ ಇದಾದ್ಮೇಲೆ ಅದ್ರದ್ದೇ ಮೀಟಿಂಗ್ ನೋಡಿ. ಅದೇ ಅದು ಫುಲ್ ನೋಡ್ರಿ ನೀವು ಯಾವಾಗ್ಲೂ ಈ ವಾಟ್ಸ್ಆಪ್ ವರ್ಷನ್ಗಳೇ ನಮ್ಗೆ ಡೇಂಜರ್. ಈಗ ಸಾಹೇಬ್ರು ಏನ್ ಹೇಳೋದು, ಅದು ಸಂಪೂರ್ಣವಾಗಿ ಮಾತಾಡಿದಾಗ ಇಲ್ಲಪ್ಪ, ಅವತ್ತು 4 ವರ್ಷ, 4, 4.5 ವರ್ಷ ನಾವೆಲ್ಲರೂ ಸೇರಿ ದುಡ್ದಿದ್ವಿ. ಅದಾದ್ಮೇಲೆ ಹೈಕಮಾಂಡ್ ಅವರು ತೀರ್ಮಾನ ಮಾಡಿ 4 ತಿಂಗಳ ಇದ್ದಾಗ ಎಸ್ ಎಂ ಕೃಷ್ಣ ಅವ್ರು ಬಂದ್ರು, ಅವಾಗ ಅವರಿಗೆ ಅವಕಾಶ ಸಿಕ್ತು. ನಮ್ದು ಸ್ವಾಮೀಜಿ ಅವರೇ ನಾವು ಮಾಡಿದೆಲ್ಲ ನೀರಿಗೆ ಹೋಯ್ತು ಅಂತ ಅಷ್ಟೇ ಹೇಳಿರೋದು. ಅದು ಆದ್ಮೇಲೆ ಏನ್ ಹೇಳ್ತಾರೆ, ಏನೇ ಇರ್ಲಿ ಅದ್ರ ಬಗ್ಗೆ there is no regret. ಇವತ್ತೊಬ್ಬ ಸಾಮಾನ್ಯ ಬ್ಲಾಕ್ ಅಧ್ಯಕ್ಷನಾಗಿ ಇವತ್ತು AICC ಅಧ್ಯಕ್ಷನಾಗಿದ್ದೀನಿ. ಪಕ್ಷ ಎಲ್ಲ ಕೊಟ್ಟಿದೆ ನನಗೆ. ಅದೆಲ್ಲ ಮಾತಾಡೋದು ಅಪ್ರಸ್ತುತ ಅಂತ ಇಲ್ಲ ನೋಡಿ. ಹಂಗಲ್ಲ, ನೀವು ಹಿಂದಿಂದ 2 ನಿಮಿಷ ಮತ್ತೆ ಮುಂದಿಂದ 2 ನಿಮಿಷ ನೋಡ್ಬೇಕಲ್ಲ ನೀವು.